ಹಾಯ್ ಹಲೋ ನಮಸ್ಕಾರ, welcome back to my YouTube channel. After long time, ಅಂದರೆ ಒಂದು ತುಂಬ ಗ್ಯಾಪ್ ಆಯಿತು. ಒಂದು ಲಾಸ್ಟ್ ವೀಕ್ ಒಂದು ವ್ಲಾಗ್ ಹಾಕಿದ್ದೆ, ಅದಾದ ನಂತರ ಸ್ವಲ್ಪ ಗ್ಯಾಪ್ ಆಯಿತು. ನಿಮಗೆ ಗೊತ್ತಿದೆ ಸ್ವಲ್ಪ ಬ್ಯುಸಿ ಇರ್ತೇನೆ, ಮಕ್ಕಳೆಲ್ಲ ಇರೋದ್ರಿಂದ. ಅವರಿಗೆ ಇವಾಗ ಸ್ವಲ್ಪ ಹೆಲ್ತ್ ಇಶ್ಯೂಸ್, ನನ್ನ ಮಗನಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಸ್ವಲ್ಪ ವ್ಲಾಗ್ ಎಡಿಟ್ ಎಲ್ಲ ಮಾಡುವಾಗ ಲೇಟ್ ಆಯಿತು. ವ್ಲಾಗ್ಸ್ ಎಲ್ಲ ರೆಡಿ ಇದೆ, ಬಟ್ ಅದನ್ನು ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತಾ ಇದ್ದೇನೆ, ವಾಯ್ಸ್ ಓವರ್ ಕೊಡಲಿಕ್ಕೆಲ್ಲ. ಇದು ನಾನು ಲಾಸ್ಟ್ ವೀಕ್ ಅಮ್ಮನ ಮನೆಗೆ ಹೋಗಿದ್ದೆ. ಅಲ್ಲಿ ಕೃಷಿ ಏನು ದೇಸಿ ಆಹಾರ ಮೇಳ ಅಂತ ಹೇಳಿ ಕೃಷಿ ಮೇಳ ಇತ್ತು, ಎಕ್ಸಿಬಿಷನ್. ಅಲ್ಲಿಗೆ ಹೋಗಿದ್ವಿ. ಬನ್ನಿ ನಮ್ಮ ಜೊತೆ ನೀವು ಕೂಡ ನೋಡಿ ಅಲ್ಲಿ ಏನೇನೆಲ್ಲ ಇತ್ತು ಅನ್ನೋದನ್ನು ಈ ವ್ಲಾಗಲ್ಲಿ ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ನೋಡಿ, ನಾವು ಎಂಟ್ರಾಗ ಆದ ತಕ್ಷಣ ನೋಡಿದ್ದು ಈ ಸಣ್ಣ ಸಣ್ಣ ತರಕಾರಿ ಗಿಡಗಳನ್ನು. ಅದು ಒಂದು ಕಿಟ್ ಕೊಡ್ತಾರೆ, ಅದರಲ್ಲಿ ಎಲ್ಲ ರೀತಿಯ ತರಕಾರಿಗಳ ಬೀಜಗಳಿದ್ದು. ಸೊ ಅದನ್ನು ನಾವು ಈ ರೀತಿ ಮೊಳಕೆ ಹೊಡೆಸಿ ಅದನ್ನು ಗಿಡವನ್ನು ಅದರ ಗಿಡವನ್ನು ಮಾಡ್ಬೋದು. ಇದು ನೋಡಿ ಶುದ್ಧ ಜೇನುತುಪ್ಪ. ಅದಾದ ನಂತರ ಇದು ನಾವು ಎಂಟ್ರಾದ ತಕ್ಷಣ ನೋಡಿದ್ದು. ಅದಾದ ನಂತರ ನಾವು ಮೇಲೆ ಹಾಲಿಗೆ ಹೋದ್ವಿ. ಅದು ಆ್ಯಕ್ಚುಲಿ ಮದುವೆ ಹಾಲ್, ಗಟ್ಟಿ ಸಮಾಜ ಅಂತ ಹೇಳಿ. ಅಲ್ಲೇ ಇದನ್ನು ಅರೇಂಜ್ ಮಾಡಿದರು. ಒಳ್ಳೊಳ್ಳೆ ಪ್ರಾಡಕ್ಟ್ಸ್ಗಳಿತ್ತು ಎಲ್ಲ, ಏನು ದೇಸಿ ಪ್ರಾಡಕ್ಟ್ಸ್ಗಳೇ ಇತ್ತು, ಮನೆಯಲ್ಲಿ ಮಾಡಿದಂಥದ್ದು. ಮತ್ತು ನಮಗೆ ಆರೋಗ್ಯಕ್ಕೆ ಈಗಿನ ಕಾಲದಲ್ಲಿ ನಾವು ಎಲ್ಲ ಕೆಮಿಕಲ್ ಮಿಶ್ರಣ ಇರುವಂತಹ ಆಹಾರ ಪದಾರ್ಥಗಳನ್ನು ನೋಡ್ಬೋದು. ಇಂಥ ಆಹಾರಗಳನ್ನು ನಾವು ಸೇವಿಸೋದ್ರಿಂದ ನಮಗೆ ಹೆಲ್ತಿಗೆ ಕೂಡ ತುಂಬ ಬೆನಿಫಿಟ್ಸ್ ಇದೆ ಅಲ್ವಾ. ಹಾಗಾಗಿ ಈಗಿನ ಸಿಚುವೇಶನ್ಗೆ ಇದು ಎಲ್ಲ ಸೂಟ್ ಆಗ್ತದೆ ನಮಗೆ. ಹಾಗಾಗಿ ತುಂಬ ವೆರೈಟಿ ಇತ್ತು ಅಲ್ಲಿ, ಬೇರೆ ಬೇರೆ ಉಪ್ಪಿನಕಾಯಿ ಇರ್ಬೋದು, ನೋಡಿ ಜ್ಯೂಸ್ ಐಟಮ್ಸ್ ಇರ್ಬೋದು, ಅದೆಲ್ಲ ಪ್ಯೂರ್ ಆದದ್ದು, ಯಾವುದೇ ರೀತಿಯ ಆ್ಯಡೆಡ್ ಕೆಮಿಕಲ್ಸ್ ಅದರಲ್ಲಿ ಇಲ್ಲ, ಕಲರ್ಸ್ ಎಲ್ಲ ಇಲ್ಲ ಅಂತ ಹೇಳಿದರು, ಪ್ರಿಸರ್ವೇಟಿವ್ ಏನೂ ಇಲ್ಲ, ಪ್ಯೂರ್ ಆಗಿರುವಂಥದ್ದು. ಇದು ಕೆಲವೊಂದು ಹುಡಿಗಳು, ಅಂದರೆ ಅರಿಶಿನ ಹುಡಿ ಆಗಿರ್ಬೋದು, ನೆಲ್ಲಿಕಾಯಿ ಹುಡಿ ಆಗಿರ್ಬೋದು, ಆ ಥರದ್ದು. ನಾವು ಇಲ್ಲಿ ಅರಿಶಿನ ತಗೊಂಡ್ವಿ. ಮತ್ತು ಒಂದು ಇದು ಯಾವುದು ಇನ್ನೊಂದು ಪ್ರೋ ಪೌಡರ್ ಕೂಡ ತಗೊಂಡ್ವಿ. ಅದಾದ ನಂತರ ಅಲ್ಲಿಂದ ನಾವು ನೆಕ್ಸ್ಟ್ ಮುಂದೆ ಹೋದ್ವಿ. ನೋಡಿ ಅವರು ನಮಗೆ ಅದನ್ನು ಇದು ಏನಾದ್ರು ಚುಕ್ಕು ಕಾಫಿ ಅಂತ ಹೇಳಿ, ಅದು ತುಂಬ ಕಾಫಿಗೆಲ್ಲ ತುಂಬ ಒಳ್ಳೆಯದಂತೆ. ಅದರಲ್ಲಿ ಏನು ಕ ಈ ಕಾಳು ಮೆಣಸು ಮತ್ತು ಕೆಲವೊಂದು ಆಯುರ್ವೇದಿಕ್ ಐಟಮ್ಸನ್ನು ಅದರಲ್ಲಿ ಮಿಶ್ರಣ ಮಾಡಿದ್ದಾರೆ. ಬೆಲ್ಲ ಆಗಿರ್ಬೋದು, ಆರ್ಗ್ಯಾನಿಕ್ ಬೆಲ್ಲ ಅಂಥದ್ದು, ಆರ್ಗ್ಯಾನಿಕ್ ಪ್ರಾಡಕ್ಟ್ ಅದು. ಅದನ್ನು ಇದರಲ್ಲಿ ಈ ಮಾರಾಟ ಮಾಡ್ತಾಯಿದ್ರು. ಅದನ್ನು ನಮಗೆ ಟೇಸ್ಟ್ ನೋಡಲಿಕ್ಕೆ ಕೂಡ ಕೊಟ್ಟರು, ಕಾಫಿಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳಿದರು. ಹಾಗೆ ನಾವು ಕೆಲವೊಂದು ಪ್ರಾಡಕ್ಟ್ಸನ್ನು ಕೂಡ ಅಲ್ಲಿ ಪರ್ಚೇಸ್ ಮಾಡಿದ್ವಿ.
ಮತ್ತು ಫ್ಯಾಕ್ಟ್ರಿಯಿಂದ customer only two hundred M L pack ಇದೆ, ಏಯ್ಟಿ ರುಪೀಸ್. ಯಾರು ನೋಡಿ ಆಗಲಿಕ್ಕೆ ಕೊಡ್ಬೋದು. ಮತ್ತು hibiscus shampoo, hibiscus shampoo five hundred M L shampoo madam. ಕಮ್ಮಿ ಅಂದರೆ ನಿಮ್ಮ ಮನೇಲಿ ಎಲ್ಲರೂ ಯೂಸ್ ಮಾಡ್ತಾರೆ, ಒಂದು ತ್ರೀ ಮಂತ್ಸ್ ಬರುತ್ತೆ ಓನ್ಲಿ ಫಾರ್. ಮತ್ತು ರಾ ಜಾಕ್ ಫ್ರೂಟ್ ಪೌಡರ್ ಉಂಟು, ಬೀಟ್ರೂಟ್ ಇದೆ, ಕಲರಿಂಗ್ ಪೌಡರ್ ಥರ ಯೂಸ್ ಮಾಡಿ. ಇದೆ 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 ಟೆನ್ ಪೀಸಸ್
ಅಪ್ಪು ನೋಡಿ.
ಏಯ್ಟಿ.
ನಾನು ಏನಿಲ್ಲ ಕೊಂದು ಪಪ್ಪನ ಬಿಡ್ತಾರಡ. ಆ
ಮತ್ತು ಬೀಟ್ರೂಟ್ ಪೌಡರ್ ನೀವು ಕೇಕಿಗೆಲ್ಲ ಹಾಕುವಾಗ ಇನ್ಸ್ಟೆಡ್ ಆಫ್ ಕಲರ್ ಎಲ್ಲ ಹಾಕೋ ಬದಲು ಬೀಟ್ರೂಟ್ ಪೌಡರ್ ಹಾಕ್ಬೋದು. ಮತ್ತು ನಿಮಗೆ ದೋಸೆಗೆ ಹಾಗೆ ದೋಸೆಗೆ ಹಾಕ್ಬೋದು. ದಾಸವಾಳ ಕೊಡ್ತೇನೆ ಒನ್ ಏಯ್ಟಿ ಫೈವ್. ಚಾಕ್ಲೇಟ್ಸ್ ಎಲ್ಲ ಸಿಗುತ್ತೆ, ಹೋಮ್ ಮೇಡ್ ಚಾಕ್ಲೇಟ್ಸು ನಾವು ಮಾಡೋದಲ್ಲ, ತರಿಸೋದು ಹೊರಗಿಂದ. ಅದರಲ್ಲಿ ನಿಮಗೆ ಡೇಟ್ಸ್ ಇದೆ, ಮತ್ತು ಕೋಕೋನಟ್ ಇದೆ.
ಹ್ಮ್ ಉಂಟು. ನೀಲಿ ಮಲ್ಲ ಏನ್ ಪೋಪಿನಿ? ಏಯ್ ತನ್ನಿ ಏಯ್.
ನಮ್ಮ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದರು. ಯಾಕೆಂದರೆ ಅಲ್ಲಿ ನೋಡಿ, ಕೆಲವೊಂದು ಹಕ್ಕಿಗಳು, ಗಿಳಿ ಆಗಿರ್ಬೋದು, ಲವ್ ಬರ್ಡ್ಸ್ ಆಗಿರ್ಬೋದು, ಹಾಗೆ ಬೇರೆ ಬೇರೆ ರೀತಿಯಂಥ ಹಕ್ಕಿಗಳೆಲ್ಲ ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದರು. ಪ್ರದರ್ಶನ ಮತ್ತು ಮಾರಾಟ ಎರಡೂ ಕೂಡ ಇತ್ತು. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದರು ಇಲ್ಲಿ. ನೋಡಿ ನನ್ನ ಮಕ್ಕಳು, ನನ್ನ ಮಗನನ್ನು ನೋಡಿ, ಹಾಗೂ ನನ್ನ ತಂಗಿ ಮಗಳು, ಅಕ್ಕನ ಮಗಳು, ನನ್ನ ಮಗಳು ಎಲ್ಲ ಸೇರಿ ತುಂಬಾ ಎಂಜಾಯ್ ಮಾಡಿದರು. ನಾವು ಕೂಡ ಅವರ ಜೊತೆ ತುಂಬಾ ಎಂಜಾಯ್ ಮಾಡಿದ್ವಿ. ನೋಡಿ, ನೀವು ಕೂಡ ನೋಡಿ. ಇದು ನೋಡಿ ಇಲ್ಲಿ ಮಗ್ಗದ ಸೀರೆ ಅಂತ ಅಲ್ಲೇ ನೇಯ್ತಾ ಇದ್ದಾರೆ ನೇಕಾರರು. ಹಾಗಾಗಿ ಅಲ್ಲೇ ಅದನ್ನು ರೆಡಿ ಮಾಡಿ ಇಲ್ಲಿ ಮಾರಾಟ ಮಾಡ್ತಿದ್ದಾರೆ. ಒಳ್ಳೆ ಬಟ್ಟೆ ಮಾತ್ರ ಅದು ತುಂಬ ಒಳ್ಳೆಯದಿತ್ತು. ಇಲ್ಲಿ ನೋಡಿ ಮೊಲ ಮೊಲ ಇತ್ತು, ಬಾತುಕೋಳಿಗಳು, ಮತ್ತು ಕೆಲವೊಂದು ಈ ಪೆಟ್ ಆ್ಯನಿಮಲ್ಸ್ ಅಂತ ಹೇಳ್ತೇವಲ್ಲ, ಸಾಕುವಂಥದ್ದು ಅಂಥದ್ದೆಲ್ಲ ಪಕ್ಷಿಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು ಇತ್ತು ಅಲ್ಲಿ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು.
ಆರು ಹಾಯ್ ಬನ್ನಿ, ಹಾಯ್ ಬನ್ನಿ. ಬುಳಿಪು ನಾವು. ಮಡಜಿ. ಮಡಜಿ. ಶಾರ್ಕ್. ನಮೋಲು. ಆ ಮಿಮ್ಮಿ. ಓ ಆಯ್ತು.
ಈ ದಿನವನ್ನಂತೂ ನಾವು ಮಕ್ಕಳ ಜೊತೆ ಸೇರಿಕೊಂಡು ತುಂಬಾ ಎಂಜಾಯ್ ಮಾಡಿ ಕಳೆದ್ವಿ, ತುಂಬಾ ಖುಷಿಯಾಯಿತು. ಈ ಕಲಬೆರಕೆ ಯುಗದಲ್ಲಿ ಇಂಥ ಒಂದು ಮೇಳಗಳನ್ನೆಲ್ಲ ಇಡೋದ್ರಿಂದ ನಮಗೂ ಕೂಡ ಕೆಲವೊಂದು ನಾಲೆಜ್ ಸಿಗ್ತದೆ. ಅಂದರೆ ನಮಗೆ ಏನು ಅಂದರೆ ಏನೂ ಗೊತ್ತಿರೋದಿಲ್ಲ, ಕೆಲವು ಇದು ಏನು ಆರ್ಗ್ಯಾನಿಕ್ ಐಟಮ್ಸ್ ಆಗಿರ್ಬೋದು, ಇದರದ್ದೆಲ್ಲ ನಾಲೆಜ್ ಇರುವುದಿಲ್ಲ. ಸೊ ಇಂಥ ಮೇಳಗಳಲ್ಲಿ ಅವರು ಒಳ್ಳೆ ತುಂಬ ಚೆನ್ನಾಗಿ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ. ಹಾಗಾಗಿ ಅದರ ಬಗ್ಗೆ ನಮಗೂ ಕೂಡ ಸ್ವಲ್ಪ ನಾಲೆಜ್ ಸಿಗ್ತದಲ್ವ. ಒಳ್ಳೆಯದಾಯಿತು, ಒಳ್ಳೆಯ ರೀತಿಯಲ್ಲೇ ಈ ದಿನವನ್ನು ನಾವು ಕಳೆದ್ವಿ. ಕೆಲವೊಂದು ವಸ್ತುಗಳನ್ನು ನಾವು ಪರ್ಚೇಸ್ ಕೂಡ ಮಾಡಿದ್ವಿ.
ನೋಡಿ, ನೀವು ಕೂಡ ನಮ್ಮ ಜೊತೆ ಎಂಜಾಯ್ ಮಾಡಿದ್ರಿ ಅಂತ ಇಲ್ಲಿ ಭಾವಿಸ್ಕೊಳ್ತಾ ಇದ್ದೇನೆ ನಾನು. ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೇನೆ. ನಮ್ಮ ಜೊತೆ ನೀವು ಎಂಜಾಯ್ ಮಾಡಿದ್ರಿ ಅಂತ ಭಾವಿಸ್ತಾ.